ಇವತ್ತೇನು ಬಾಗಲಕೋಟೆ ಒಳಗೆ ಅರವತ್ತೊಂದು ಜನ ಚ ಚಪ್ಪಲಿ ಅಂಗಡಿಗಳನ್ನು ತೆಗೆದಿದ್ರು ರಸ್ತೆ ಅಗಲೀಕರಣದೊಳಗೆ. ಅವಾಗ ಪ್ರಭಾಕರ್ ಪ್ರಭಾಕರ್ ಡಿ ಸಿ ಸಾಹೇಬ್ರಿದ್ರು, ಆಮ್ಯಾಗ ನಮ್ಮ ಕಾರಜೋಳ ಸಾಹೇಬರು ಉಸ್ತುವಾರಿ ಸಚಿವರಿದ್ರು, ವೀರಣ್ಣ ಚರಂತಿಮಠ ಶಾಸಕರಿದ್ರು. ಅವಾಗೂ ಅರವತ್ತೊಂದು ಅಂಗಡಿ ತೆಗೆದ ಕೂಡಲೇ ನಾವು ನಾವು ಏನು ಮಾಡಿದ್ವಿ, ಹಿಂಗೆ ಈಗ ಹೆಂಗೆ ಅಂಬೇಡ್ಕರ್ ಇದ್ರ ಮುಂದೆ ಕುಂತೀವಿ ಹಂಗೆ ಸ್ಟ್ರೈಕ್ ಮಾಡಿದಾಗ ಚರಂತಿಮಠ ಸಾಹೇಬರು ಕಾರಜೋಳ ಸಾಹೇಬರು ಬಂದು ಏನು ಹೇಳಿದ್ರು, ಇಲ್ಲಪ್ಪ ಅದು ಏನಾಗೈತಿ ನಾವು ಸರಿ ಮಾಡೋನು, ನೀವು ಇದನ್ನ ಧರಣಿ ವಾಪಸ್ ತಗೋರಿದ್ರು. ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲರೂ ಬಂದು ಅವ್ರ ಸಮಕ್ಷ ಮಾಡ ಒಂದು ನಿರ್ಣಯ ಆಯ್ತು. ಆ ನಿರ್ಣಯದ ಪ್ರಕಾರ ಕಾರಜೋಳ ಸಾಹೇಬರು ಉಪಮುಖ್ಯಮಂತ್ರಿಗಳಾದಾಗ ನಮ್ಮ ಸಮಾಜಕ್ಕೆ ಅವರ ಉಸ್ತುವಾರಿ ಸಚಿವರಿದ್ರು, ಚರಂತಿಮಠ ಸಾಹೇಬರು ಬಿ ಟಿ ಡಿ ಚೇರ್ಮನ್ರಾದ್ರು. ನಾನು ಅವಾಗ ಅವ್ರ ಜೊತೆಗೆ ಸದಸ್ಯ ಆಗಿದ್ದೆ. ಫಸ್ಟ್ ಮೀಟಿಂಗ್ನೊಳಗೆ ಕಾರಜೋಳ ಸಾಹೇಬ್ರಿಗೆ ಮತ್ತೆ ನಮ್ಮ ಸಮಾಜದವ್ರು ವಿನಂತಿ ಮಾಡ್ಕೊಂಡಿವಿ, ಸಾಹೇಬ್ರ ನಮ್ಮ ಸಮಾಜದ ಜಾಗೆಯ ಬಗ್ಗೆ ಅಂದ್ಕೂಡಲೇ ಅವರು ತಕ್ಷಣ ಚರಂತಿಮಠ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಅದು ಬಾಗಲಕೋಟೆದು ಸಮಗಾರದ ಚರ್ಮಕಾರದ ಏನೈತೆ ಅದು ಮೀಟಿಂಗ್ನಾಗ ಇಟ್ಕೊಡ್ರಿ ಅಂದ್ರು. ಅರವತ್ತೊಂದು ಜನರಿಗೆ ನಿವೇಶನವನ್ನು ಕೊಟ್ಟಿವಿ ನಾವು. ಅದೇ ರೀತಿಯಾಗಿ ನಾವು ಸಾಹೇಬ್ರಿಗೆ ಇವತ್ತು ವಿನಂತಿ ಮಾಡ್ಕೋತೀವಿ. ಡಿ ಸಿ ಸಾಹೇಬರು ಭಾಳ ಒಳ್ಳೆಯವರು ಅದಾರ, ನಮ್ಮ ಬಾಗಲಕೋಟೆಗೆ ಅವರು ಸಿ ಒ ಇದ್ರು, ಅವರು ಒಳ್ಳೆಯವರು ಅದಾರ, ಸಾಹೇಬರು ಬಾಗಲಕೋಟೆಗೆ ಇದ್ರು, ಎಲ್ಲ ಒಳ್ಳೆಯ ಅಧಿಕಾರಿಗಳದಾರ. ಇವತ್ತು ಯಾರೋ ಒಬ್ಬ ಉದ್ದಟತನದ ಅಧಿಕಾರಿ ನಮ್ಮ ಸಮಾಜದ ಮೇಲೆ ಅನ್ಯಾಯ ಮಾಡ್ಯಾರ, ಅದನ್ನ ತಮಗೂ ಎಲ್ಲ ಗೊತ್ತೈತಿ. ದಯಮಾಡಿ ತಮ್ಮ ಕಡೆ ವಿನಂತಿ ಮಾಡ್ಕೊಳ್ತೀವಿ, ಇವತ್ತೇನು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತಿ, ಇದ್ದ ಸ್ಥಳದೊಳಗೆ ನೀವು ಸಣ್ಣ ಸಣ್ಣ ಕುಟೀರ ಕಟ್ಟಿಕೊಡ್ರಿ. ನಾವೇನು ದೊಡ್ಡ ದೊಡ್ಡ ಬಂಗ್ಲೆ ಗತಿಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಗತಿಲಿ ಕೇಳೋದಿಲ್ಲ. ನಮಗ್ ಬೇಕಾಗಿದ್ದು ಒಂದು ನೀವು ಮೂರು ಆರು ಅದೇನು ಸಾಯಕ್ಕೆ ಒಂದು ಜಾಗ ಕೊಡ್ತಾರಲ್ಲ, ಆಟ ಒಂದು ಕೊಟ್ಟು ಕಟ್ಟಿ ಕೊಟ್ರೆ ಸಾಕು ನಮಗೆ. ಅದ್ರೊಳಗೆ ನಾವು ಕುಂತ ಭಾಳ ನಮ್ಮ ಭಾಳ ಬದುಕನ್ನು ಇದನ್ನು ಮಾಡ್ತೀವಿ. ತಾವು ಎಲ್ಲ ಒಳ್ಳೆಯ ಅಧಿಕಾರಿಗಳು, ನಮ್ಮ ಬಾಗಲಕೋಟೆಯಾಗ ಎಲ್ಲ ಕೆಲಸ ಮಾಡಿರಿ, ಇಬ್ಬರು ಜಿಲ್ಲಾಧಿಕಾರಿಗಳು, ತಾವು ಒಳ್ಳೆಯ ಅಧಿಕಾರಿಗಳದಿರಿ, ಅದು ವಿಶ್ವಾಸ ನಮಗೈತಿ. ಅದಕ್ಕೆ ನಮಗೆ.
ಸಮಾಜದವರ ತಾಳಿಕೋಟೆ ಬಸ್ ಸ್ಟ್ಯಾಂಡ್ ಕಾಂಪೌಂಡಿಗೆ ಹೊಂದಿಕೊಂಡಿರುವ ಅಂಗಡಿಗಳನ್ನು ತೆರವು ತೆರವುಗೊಳಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯವು ತಡೆಯಾಜ್ಞೆ ಆದೇಶವಿದ್ದರೂ ಲಿಡ್ಕರ್ ಅಂಗಡಿಗಳನ್ನು ಕೆಡವಿ ನ್ಯಾಯಾಲಯ ಆದೇಶ ಉಲ್ಲಂಘನೆ ಮಾಡಿರುತ್ತಾರೆ ಹಾಗೂ ಇದು ಕಾನೂನು ನಿಂದನೆ ಆಗಿರುತ್ತದೆ. ಇ- ಇ- ಇವೆಲ್ಲದರ ಕುರಿತು ಕೂಡಲೇ ಕಾನೂನು ಕ್ರಮ ಜರುಗಿಸಿ ಅನ್ಯಾಯಕ್ಕೆ ಒಳಗಾಗಿರುವ ದಲಿತರಿಗೆ ನ್ಯಾಯ ದೊರಕಿಸಿ ಕೊಡುವ ಕೋರ್ತೇನೆ. ಮೇಲ್ಕಾಣಿಸಿದ ವಿಷಯಕ್ಕೆ ಉಲ್ಲೇಖ ಸಂಬಂಧಿಸಿದಂತೆ ಕಳೆದ ಆರು ದಶಕಗಳಿಂದ ನಮ್ಮ ಪೂರ್ವಜರು ಯಾದಿಯಾಗಿ ನಮ್ಮ ಚರ್ಮಕಾರದ ಕುಟುಂಬವನ್ನು ನಂಬಿ ಜೀವನೋಪಾಯವನ್ನು ಮ- ನಡೆಸಿಕೊಂಡು ಬರುತ್ತಿದ್ದೇವೆ. ಭರವಸೆ ಈ ಬೇಡಿಕೆಯನ್ನು ನಮಗೆ ನಾವು ಇಲ್ಲಿ ಅರ್ಪಿಸ್ತಿದ್ದೇವೆ. ಇದೇ ರೀತಿಯಾಗಿ ಸಿಂದಗಿಯಲ್ಲಿ ಕೂಡ ಸಿಂದಗಿಯಲ್ಲಿ ಕೂಡ ಆ, ಅನ್ಯಾಯವಾಗಿದೆ. ಅದನ್ನು ಕೂಡ ಸರಿಪಡಿಸಿಕೊಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾವು ವಿನಂತಿಯನ್ನು ಮಾಡಿಕೊಳ್ತೇವೆ.
ಇದೇನು ಬೇಡಿಕೆ ಈಡೇರಿಸಿಕೊಡದಿದ್ರೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಬೇಗನೆ, ಆದಷ್ಟು ಬೇಗನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್.
ಬಿಜಾಪುರ ಜಿಲ್ಲೆಯ ತಾಳಿಕೋಟಿ ಗ್ರಾಮದಲ್ಲಿ ಸರ್ಕಾರದಿಂದ ಅಂದರೆ ನಗರಸಭೆಯ ಪೌರಾಯುಕ್ತರಿಂದ ಅನ್ಯಾಯವಾಗಿದೆ. ಅದು ಯಾವ ರೀತಿ ಅನ್ಯಾಯ ಅಂದರೆ, ಕೋರ್ಟಿನಿಂದ ಹೈಕೋರ್ಟ್ನಿಂದ ಸ್ಟೇ ಇದ್ದರೂ ಕೂಡ ಅವನು ದಬ್ಬಾಳಿ ದಬ್ಬಾಳಿಕೆ ರೀತಿಯಿಂದ ಬಸ್ ಸ್ಟ್ಯಾಂಡ್ ಕಂಪೌಂಡಿಗೆ ಹತ್ತಿ ಹತ್ತಿ ಇರುವಂಥ ಅಂಗಡಿಗಳನ್ನೆಲ್ಲ ಮುದ್ದಾಂ ಕೆಡವಿ ಜಾತ್ಯತೀತ ರೀತಿಯಿಂದ ಜಾತಿಯ ಒಂದು ಅಸಹ್ಯತನದಿಂದ ಮಾತಾಡಿ ಆ ಪೌರಾಯುಕ್ತ ಅಧಿಕಾರಿ ಆ ನಮ್ಮ ಬಡ ಜನರ ಬಡ ಜನರ ಒಂದು ಶೆಡ್ಗಳನ್ನು ಕೀಳಿಸಿ ಅವರಿಗೆ ಬಾಯಿಗೆ ಬಂದಂತೆ ನಿಂದಿಸಿದ್ದಾನೆ.
ವಿಡಿಯೋ ಮಾಡ್ರಿ. ಇಲ್ಲಿ ಬಾ, ಎದ್ರಿಗೆ ಹಿಂದೆ ಹಿಂದೆ ಬಾ, ಹಿಂದೆ ಅಲ್ಲಿ ಹೋಗಿ ಹಿಂದೆ.
ಆದ ಕಾರಣ ಅಂಥ ನೀಚ ಅಧಿಕಾರಿಯನ್ನು ಮೊದಲು ಸಸ್ಪೆಂಡ್ ಮಾಡಿ ಅವನು ಅವನು ವಜಾ ಮಾಡಬೇಕು, ಅವನ ಸೇವೆಯಿಂದಲೇ ವಜಾ ಮಾಡ್ಬೇಕಂತ ಹೇಳಿ ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊತೇನೆ.
ವಜಾ ವಜಾ
ಇದೇ ರೀತಿಯಾಗಿ ಸಿಂದಗಿಯಲ್ಲಿ ಕೂಡ ಮತ್ತೆ ಕಿತ್ತಿದ್ದಾರೆ ಈ ಹಿಂದೆ. ಈಗ ನಾವು ಇಡೀ ಕರ್ನಾಟಕದಲ್ಲಿ ನೋಡ್ಬೇಕಂದ್ರೆ ಇದೇ ಭಾಳ ಬೇಡ, ಈ ಹಾವೇರಿ ಜಿಲ್ಲೆಯ ಅಕ್ಕಿಆಲೂರಲ್ಲಿ ಇದೇ ರೀತಿಯಾಗಿ ಬಸ್ ಸ್ಟ್ಯಾಂಡಿಗೆ ಹೊಂದಿಕೊಂಡು ಕೊಟ್ಟಿಲ್ಲ ಅವರು.
ತಡ್ ತಡ್ರಿ ತಡ್ರಿ. ನೋಟಿಸ್ ಕೊಟ್ಟಿಲ್ರಿ. ಕಿತ್ತಿ ಮ್ಯಾಗ ಮೂರು ದಿವ್ಸ ಮೊದಲು ಕೊಟ್ಟಾರ ಏನಿಲ್ಲ ಇಲ್ಲ.
ಯಾರು ನೋಟಿಸ್ ನಮಗೆ ಯಾವುದೇ ಥರದ ನೋಟಿಸ್ ಕೊಟ್ಟಿಲ್ಲ, ತಿಳುವಳಿಕೆ ಕೊಟ್ಟಿಲ್ಲ, ತೊಂಡಿಯಾಗಿ ಕೂಡ ಹೇಳಿಲ್ಲ.
ಹಾಂ, ಏ ಸೊಮ್ಮೆರಿ ಸೊಮ್ಮೆರಿ.
ಸರಿ, ಏಕ್ದಮ್ ಬಡ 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 ಬಂದ ನಿಮಗೆ ನಾವು ಕೆಡವಾಗ ಬಂದೇವೆ ಅಂತೇಳಿ ರಾತ್ರಾತ್ರಿ ಪ್ಲ್ಯಾನ್ ಮಾಡ್ಕೊಂಡು ಬೆಳಗು ಮುಂಜಾನೆ ಕೀಳಿಸ್ಯಾರ. ಅವಾಗ ಉಚ್ಚ ನ್ಯಾಯಾಲಯದಿಂದ ಅದಕ್ಕೆ ಸ್ಟೇ ತಂದ್ರೂ ಕೂಡ ಅದಕ್ಕೂ ಲೆಕ್ಕಿಸದೆ ರಾಜಕೀಯ ಒತ್ತಡದಿಂದ ಅಲ್ಲಿ ದೊಡ್ಡ ಜನರ ಒತ್ತಡದಿಂದ ಮುದ್ದಾಮ ಕೀಳಿಸಿದ್ದಾರೆ. ಅಂದರೆ ಬಡ ಜನರು ಅಲ್ಲಿ ಉಪಜೀವನ ಮಾಡಬಾರ್ದು ಅನ್ನೋ ಉದ್ದೇಶದಿಂದನೇ ಈ ರಾಜಕೀಯ ಜನ ಅಲ್ಲಿ ಅವರಿಗೆ ಪುರಸಭಾ ಕಮಿಷನರ್ಗೆ ಒಂದು ಆದೇಶ ಮಾಡ್ದಂಗೆ ಮಾಡಿಲ್ಲ, ಏನೂ ಲೆಕ್ಕಿ ಕೊಟ್ಟಿಲ್ಲ ಅವ್ರಿಗೂ. ಕೊಂಡಿ ಮಾತು ಮ್ಯಾಗನ ಈ ಕ ಇವ ನಗರಸಭೆ ಜ ಚುನಾವಣೆ ಈ ಸಾರಿ ಮುಖ್ಯಾಧಿಕಾರಿ ಯಾ ಜಾಧವ್ ಅವರು ಯಾವುದೇ ಆದೇಶ ಇಲ್ಲದೇ ಯಾವುದೇ ಮುನ್ಸೂಚನೆ ನಡೆದ್ರೆ ದಬ್ಬಾಳಿಕೆ ರೀತಿಯಲ್ಲಿ ಅವನ್ನೆಲ್ಲ ಕೆಡವಿ ನಮ್ಮ ಜನಕ್ಕೆಲ್ಲ ಹೊಲಸು ಹೊಲಸು ಬೈದಾಡಿ ಹಾಂ ಅವರಿಗೆ ಬೀದಿಗೆ ತಳ್ಳಿದಾನೆ.
ಮುಖ್ಯಾಧಿಕಾರಿ ಜಾಧವ್
ಅವರಿಗೆ ಇವತ್ತು ಈಗ ಊಟಕ್ಕೂ ಕೂಡ ದಿಕ್ಕಿಲ್ಲ. ಅವರೆಲ್ಲರೂ ಕೂಡ ಆ ನಗರಸಭೆ ಮುಂದೆ ಆ ಜಾಗ ಮುಂದೆ ಸ್ಟ್ರೈಕ್ ಕುಂತಿದ್ದಾರೆ ಬಸ್ ಸ್ಟ್ಯಾಂಡ್ ಮುಂದೆ.
ಬಸ್ ಸ್ಟ್ಯಾಂಡ್ ಮುಂದೆ.
ಸರ್, ಅವ್ರು ಎಷ್ಟು ವರ್ಷದಿಂದ ಸರ್ ಏ ಐವತ್ತು ಅರವತ್ತು ಸರ್, ಅರವತ್ತೈದರಿಂದ.
ಎಲ್ರಿ
ಹಾಂ, ಅರವತ್ತೈದು ಐವತ್ತು ವರ್ಷ ಮೇಲೆ ಆಯ್ತು ನೋಡ್ರಿ.
ಸುಮಾರು ನಲವತ್ತು ವರ್ಷದಿಂದ ಇದ್ದಾರೆ ಇಲ್ಲಿ.
ಹಾಂ, ನಲವತ್ತು ನಲವತ್ತೈದು ವರ್ಷ.
ಹಾಂ, ನಲವತ್ತು ವರ್ಷದಿಂದ ನಮ್ಮ ಜನ ಅಲ್ಲಿ ಚಪ್ಪಲಿ ರಿಪೇರಿ ಕೆಲಸ ಮಾಡಿ ತಮ್ಮ ಹೆಂಡ್ರ ಮಕ್ಕಳು ತಮ್ಮ ಮನೆತನದ ಜೀವನ ನಡೆಸ್ತಿದ್ದಾರೆ.
ಅರವತ್ತೈದು ವರ್ಷ. ಹ್ಞೂ, ಅರವತ್ತೈದು ವರ್ಷ ಜೀವನ ಮಾ.
ಅಂಥದ್ದು ಇವ್ರಿಗೆ ಹೊಟ್ಟೆ ಕಿಚ್ಚು ಬಿಟ್ಟು ಇಲ್ಲಿ ಇವರು ಇರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಮುಖ್ಯಾಧಿಕಾರಿ ಜಾಧವ್ ಅವರನ್ನು ಮುದ್ದಾಮಾಗಿ ಕಿಳಿಸಿದಾನಂತೇಳಿ ನಾವು ಅಭಿಮಾನಿ ನೇರ ಆಪಾದನೆ ಮಾಡ್ತೇವೆ.
ಬಿಜಾಪುರ ಜಿಲ್ಲಾ ಆಡಳಿತಕ್ಕೆ ಬಂದಿದ್ದೀವಿ. ಇವತ್ತೇನು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಈಗ ನಾವೇನು ಮನವಿ ಕೊಟ್ಟಿದ್ದೀವಿ ಡಿ ಸಿ ಅವ್ರಿಗೆ, ಅದನ್ನು ಆದಷ್ಟು ಬೇಗ ಅವ್ರು ಪರಿಗಣಿಸಬೇಕು. ಇಲ್ಲವಾದಲ್ಲಿ ತಡ ಆದಲ್ಲಿ ಈಗೇನು ನಮ್ಮ ಜನ ಬೀದಿಗೆ ಬಿದ್ದಿದ್ದಾರೆ, ಅವ್ರಿಗೆ ಜೀವನೋಪಾಯಕ್ಕೆ ಯಾವುದೇ ರೀತಿ ಇವಾಗ ಸೌಲಭ್ಯ ಇಲ್ಲ. ಆದಷ್ಟು ಬೇಗ ತುರ್ತಾಗಿ ಈ ಕಾರ್ಯಕ್ರಮವನ್ನು ಅವ್ರು ಮಾಡಲೇಬೇಕು, ಮತ್ತೆ ಅಂಗಡಿಗಳನ್ನು ಮರುಸ್ಥಾಪಿಸಬೇಕು.
ಏ ಬಿಜಾಪುರ, ಲೇ ಬಿಜಾಪುರ,
ಇಲ್ಲವಾದಲ್ಲಿ ಇಲ್ಲಿಂದ ನಾವು ರಾಜ್ಯಾದ್ಯಂತ ವಿಧಾನಸೌಧ ಮುಖ್ಯ ಮುತ್ತಿಗೆ ಹಾಕಕ್ಕೂ ನಾವೇನು ಹಿಂಜರಿಯಲ್ಲ. ಈಗ ತಾನೇ ಫ್ರೀಡಮ್ ಪಾರ್ಕಲ್ಲಿ ಒಂದು ಫೈಟಿಂಗ್ ಮಾಡಿದ್ದೀವಿ.
ಅವೆಲ್ಲ ಜೆರಾಕ್ಸ್ ಮಾಡ್ಸ್ಕೊಂಬಂದಿವಿ, ಕೊಡ್ಬೇಕು.
ಈಗ ಮುಂದೆ ಮುಂದಿನ ದಿನಗಳಿಗೆ ಕೂಡ ಇವಾಗ ಏನು ಇಲ್ಲಿಂದ ಚಾಲು ಆಗಿದೆ ನಮ್ಮ ಕಿಚ್ಚು, ಇಲ್ಲಿ ಮುಗಿಯೋವರೆಗೂ ಬಿಡಲ್ಲ. ಇದಾಗಿ ಆದಷ್ಟು ಬೇಗ ನಮ್ಮ ಡಿ ಸಿ ಸಾಹೇಬರು ಇದನ್ನು ತುರ್ತಾಗಿ ತಗೊಂಡು ಆದೇಶ ಮಾಡಿ ನಮ್ಮ ಜನಗಳಿಗೆ ಮತ್ತೆ ಅಂಗಡಿಗಳನ್ನು ಹಾಕಿ ಮತ್ತೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ನ್ಯಾಯ ಅದೇ
ಇದಾಗಲಿಲ್ಲ ನಾವು ನೋಡ್ತೀವಿ, ನಾವು ಆದಷ್ಟು ಫಾಲೋ ಅಪ್ ಮಾಡ್ತೀವಿ, ನೋಡಲಿ. ಇದಾಗಲಿಲ್ಲ ಅಂದರೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಪದಾಧಿಕಾರಿಗಳಿಗೆ ಕರೆ ಕೊಟ್ಟು ನಾವು ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ.
ಕಮಿಷನರ್ ಹಾಗೂ ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹಳೆ ಸಂಘ ನಾಗರಬಾವಿ ಬೆಂಗಳೂರು ಅದರದ ಅದರದ ಕಾರ್ಯ ಕಾರ್ಯ ಕಾರ್ಯಕಾರಿಣಿ ಸದಸ್ಯರು.
ಕಾರ್ಯಕಾರಿ ಸಮಿತಿ
ಈಗ ಈಗಾಗಲೇ ನಾವು ನಮ್ಮ ತಾಳಿಕೋಟೆ ಪುರಸಭೆ ವ್ಯಾಪ್ತಿಯೊಳಗೆ ಮತ್ತು ಬಸ್ ಸ್ಟ್ಯಾಂಡ್ ಕಂಪೌಂಡ್ಗೆ ಇದ್ದಂಥ ಒಂದು ನೈನ್ಟೀನ್ ಸಿಕ್ಸ್ಟಿ ಫೈವ್ದಲ್ಲಿ ಲಿಡ್ಕರ್ ನಿಗಮದವರು, ಲಿಡ್ಕರ್ ನಿಗಮ ಅಂದರೆ ಒಂದು ಬ ಬ ಕರ್ನಾಟಕ ಸಂಘದ ಕರ್ನಾಟಕ ರಾಜ್ಯದ ಒಂದು ಅಂಗಸಂಸ್ಥೆ, ಸರ್ಕಾರದ ಒಂದು ಅಂಗಸಂಸ್ಥೆ ಲಿಡ್ಕರ್ ಸಂಸ್ಥೆ.
ಸರ್ಕಾರದ ಅಂಗ.
ಈ ಸಂಸ್ಥೆ ವತಿಯಿಂದ ನೈನ್ಟೀನ್ ಸಿಕ್ಸ್ಟಿ ಫೈವ್ದಲ್ಲಿ ಅವರಿಗೆ ಅಂಗಡಿಗಳನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಆದರೂ ಕೂಡ ಸುಮಾರು ಸುಮಾರು ವರ್ಷಗಳಿಂದ ಅವ್ರು ಕೆಲಸ ಮಾಡ್ತಾ ಬಂದಿದ್ದಾರೆ. ಆದರೂ ಆದಾಗ್ಯೂ ಕೂಡ ಅವರು ಈ ಸುಮಾರು ಈಗ ಒಂದು ಏಳೆಂಟು ದಿವಸಗಳ ಹಿಂದೆ ಅದನ್ನು ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಮೋಹನ್ ಜಾಧವ್ ಅವರು ವಿತೌಟ್ ನೋಟಿಸ್ ಕರ್ನಾಟಕ ರಾಜ್ಯ ಕರ್ನಾಟಕ ಕರ್ನಾಟಕ ಮುನ್ಸಿಪಾಲಿಟಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಅದರ ಆ ಸೆಕ್ಷನ್ ಪ್ರಕಾರ ಅವರು ಅವರಿಗೆ ತೆರವುಗೊಳಿಸ್ಬೇಕಾಯ್ತು ಅಂತಂದರೆ ಒಂದು ಹದಿನೈದು ದಿವಸದ ನೋಟಿಸ್ ಕೊಡಬೇಕಾಗಿತ್ತು. ಆದರೆ ಅವರು ನೋಟಿಸ್ ಕೂಡ ಕೊಡದೆ ಅವರು ಒಂದು ಇಪ್ಪತ್ತ್ಮೂರು ಲಿಡ್ ಲಿಡ್ಕರ್ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಆದಾಗ್ಯೂ ಕೂಡ ತೆರವುಗೊಳಿಸಿದ್ರು ತೆರವುಗೊಳಿಸಿದ ಸಮಯದಲ್ಲಿಯೇ ಕೂಡ ನಮ್ಮ ನ್ಯಾ ನಮ್ಮ ಹೈಕೋರ್ಟದ ಗುಲ್ಬರ್ಗ ಹೈಕೋರ್ಟದ ಸ್ಟೇ ಆದೇ ಆದೇಶ ಇದ್ದಾಗ್ಯೂ ಕೂಡ ಅವರು ಅದನ್ನು ತಮ್ಮ ತೆರವು ಕಾರ್ಯಕ್ರಮಗಳನ್ನು ಮುಂದುವರಿಸಿದ್ದಾರೆ. ನಿಜವಾಗಲೂ ಅವರು ಕೋರ್ಟ್ ಆದೇಶ ಇದ್ದಾಗ್ಯೂ ಕೂಡ ಅವರು ಈ ತೆರವು ತೆರವುಗೊಳಿಸೋದನ್ನು ಸ್ಥಗಿತಗೊಳಿಸಬೇಕಾಗಿತ್ತು. ಆದರೆ ಆದರೆ ಈ ರೀತಿ ಮಾಡೋದ್ರಿಂದ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅದಕ್ಕಾಗಿ ದಯಮಾಡಿ ಅವ್ರಿಗೆ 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 ನಿಜವಾಗ್ಲೂ ಮುಖ್ಯಾಧಿಕಾರಿಗಳಿಗೆ ಅವ್ರಿಗೆ ಅಮಾನತುಗೊಳಿಸ್ಬೇಕು, ಸರ್ ಸೇವೆಯಿಂದ ವಜಾಗೊಳಿಸ್ಬೇಕು. ಯಾಕೆಂದರೆ ಕೋರ್ಟ್ದ ಆದೇಶ ಅವರು ಪಾಲಿಸಂಗಿಲ್ಲಪ್ಪ ಅಂತಂದರೆ ಅವರು ಉಲ್ಲಂಘನೆ ಮಾಡ್ತಾರಪ್ಪ ಅನ್ನೋ ಬಗ್ಗೆ ಯಾವ ರೀತಿ ಅವರು ಸರ್ವಿಸ್ ಮಾಡ್ತಾ ಇದ್ದಾರೆ ಅನ್ನೋ ಬಗ್ಗೆ ನಾವು ಇಲ್ಲೇ ಅರ್ಥ ಮಾಡ್ಕೋಬೇಕಾಗುತ್ತೆ. ದಯಮಾಡಿ ಅವ್ರಿಗೆ ಒಂದು ಯಾವುದೇ ಸ್ಥಳದಲ್ಲಿ ಈಗಿದ್ದ ಸ್ಥಳದಲ್ಲಿ ಏನು ಒಂದು ರಿಮೂವ್ ತೆರವುಗೊಳಿಸಿದ್ದಾರೆ, ಆ ಸ್ಥಳದಲ್ಲೇ ಅವರನ್ನು ಪುನಃ ಲೀಡ್ಕರ್ ಅಂಗಡಿಗಳನ್ನು ನಿರ್ಮಾಣ ಮಾಡಿ, ನಮ್ಮ ಲೀಡ್ಕರ್ ಸಂಸ್ಥೆಯಿಂದ ಅವ್ರಿಗೆ ಸಹಾಯಧನ ಮಂಜೂರು ಮಾಡಿ, ಲೀಡ್ಕರ್ ಸಂಸ್ಥೆಯಿಂದ ಅವ್ರಿಗೆ ಇಪ್ಪತ್ತ್ಮೂರು ಅಂಗಡಿಗಳನ್ನು ಕುಟೀರಗಳನ್ನು ಚರ್ಮ ಕುಟೀರಗಳನ್ನು ಕೊಡಮಾಡಿ ಅವರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿದ್ದು ನನ್ನ ಒಂದು ಕಳಕಳಿಯ ವಿನಂತಿ. ಮತ್ತು ಅದು ಅಲ್ಲದೆ ಸಿಂದಗಿಯಲ್ಲೂ ಕೂಡ ಸುಮಾರು ಒಂದು ಎರಡು ಮೂರು ತಿಂಗಳ ಹಿಂದೆ ಅಲ್ಲಿಯೂ ಕೂಡ ಒಂದು ಈ ನಮ್ಮ ಸಮಗಾರದ ನಮ್ಮ ಲೀಡ್ಕರ್ ಕುಟೀರಗಳನ್ನು ತೆರವುಗೊಳಿಸಿದ್ದಾರೆ. ಅವು ಅವ್ರಿಗೂ ಕೂಡ ಇವತ್ತು ಅನ್ಯಾಯ ಆಗ್ತಾ ಇದೆ. ಈಗ ಒಂದು ಹೇಳ್ತಾ ಇದ್ದೀನಿ ನಾನು, ಇನ್ನೊಂದು ಏನಪ್ಪ ಅಂತಂದರೆ, ಈಗ ಅಲ್ಲಿ ಈಗ ಒಂದು ಸುಮಾರು ಸಿಂದಗಿಯಲ್ಲೂ ಕೂಡ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು, ನಮ್ಮ ತಾಳಿಕೋಟೆಯಲ್ಲಿ ಕೂಡ ಇಪ್ಪತ್ತ್ಮೂರು ಅಂಗಡಿಗಳನ್ನು ಈಗ ಅವರು ಅಂಗಡಿ ಆ ಅಂಗಡಿ ಮೇಲೆ ಅವರು ಜೀವನ ಸಾಗಿಸ್ತಾ ಇರ್ತಾರೆ. ಅಂದರೆ ಗಂಡ ಹೆಂಡತಿ ಮಕ್ಕಳು ಅಟ್ಲೀಸ್ಟ್ ಒಂದು ಏಳೆಂಟು ಜನ ಆ ಅಂಗಡಿಯಿಂದ ಉಪಜೀವನ ಸಾಗಿಸ್ತಾರೆ. ಈ ಅಂಗಡಿ ತೆರವುಗೊಳಿಸಿದ್ರೆ ಅವ್ರ ಉಪಜೀವನ ಹೇಗೆ ಯಾವ ರೀತಿ ಮಾಡಬೇಕು? ಭಿಕ್ಷಾ ಭಿಕ್ಷಾಟನೆ ಮಾಡಬೇಕಾಗುತ್ತೆ. ಅದಕ್ಕಾಗಿ ದಯಮಾಡಿ ಸಿಂದಗಿಯೊಳಗಾಗಲಿ ಅಥವಾ ನಮ್ಮ ತಾಳಿಕೋಟೆಯೊಳಗಾಗಲಿ ಅವ್ರಿಗೆ ಪುನರ್ ಪುನರ್ ಪುನಃ ವ್ಯವಸ್ಥೆ ಮಾಡಿಕೊಡಲು ಈ ಈ ಮೂಲಕ ನಾನು ಕರ್ನಾಟಕ ರಾಜ್ಯ ಸಮಗಾರ ಚಮಾರ ಸಂಘ ನಾಗರಭಾವಿ ಬೆಂಗಳೂರಿನಿಂದ ನಾನು ಕಳಕಳಿಯಿಂದ ಮನವಿ ಸಲ್ಲಿಸ್ತೇನೆ. ಜೈ ಹರ.